ಎಸ್, ಇವತ್ತು ಸೋಮವಾರ ಆ್ಯಕ್ಚುಲಿ ನಮ್ಮ drone pratap ಅವರು ಒಳ್ಳೆ ಕೆಲಸವನ್ನೇ ಮಾಡಿದ್ದಾರೆ. ಆ್ಯಕ್ಚುಲಿ ಏನಪ್ಪ ಅಂತಂದರೆ, ನಮ್ರತಾ ಅವರು ನಿನ್ನೆ ಮನೆ ಕಡೆ ಹೊರಟರು, ನಿಮಗೆಲ್ಲರೂ ಕೂಡ ಗೊತ್ತಿದೆ. ಅದನ್ನು ನೆನೆಸ್ಕೊಂಡು ಇವತ್ತು ಸೋಮವಾರದ ಎಪಿಸೋಡ್ನಲ್ಲಿ ನಮ್ಮ ವಿನಯ್ ಅವರು ತುಂಬ ಅಂದರೆ ತುಂಬ ಅಳ್ತಾ ಇದ್ದರು. ನಿಜವಾಗ್ಲೂ ನಮ್ರತಾ ತುಂಬ ಚೆನ್ನಾಗಿ ಆಟ ಆಡ್ತಾಯಿದ್ರು. ಹೇಳಬೇಕು ಅಂತಂದರೆ ತುಕಾಲಿಗಿಂತಲೂ ಕೂಡ ತುಂಬ ಚೆನ್ನಾಗಿ ಆಟ ಆಡ್ತಾಯಿದ್ರು ಅಂದ್ಬಿಟ್ಟು ಕಣ್ಣೀರನ್ನು ಹಾಕ್ತಾರೆ. ಎಸ್, ಅವಾಗ ನಮ್ಮ drone pratap ಅಲ್ಲಿಗೆ ಬಂದೋಣ, ಯಾಕಣ್ಣ ನೀನು ಬೇಜಾರು ಮಾಡ್ಕೋತಿದ್ದೀಯ, ಬೇಜಾರು ಮಾಡ್ಕೊಬಿಡೋಣ, ಅವರು ಹೊರಗಡೆನೂ ಕೂಡ ತುಂಬ ಚೆನ್ನಾಗಿರ್ತಾರಣ ಅಂತ ಸಮಾಧಾನವನ್ನು ಮಾಡ್ತಾರೆ. ಆನಂತರ ಹೋಗ್ಬಿಟ್ಟು ಟಿಶ್ಯೂ ಪೇಪರನ್ನು ತಗೊಬಂದು ಅವರಿಗೆ ಕೊಟ್ಟು ಕಣ್ಣನ್ನು ಒರೆಸುವಂಥ ಕೆಲಸವನ್ನು ಕೂಡ ಮಾಡ್ತಾರೆ. ಎಸ್, ಇದು drone pratap ಅವರ ಅವ್ರ ಮೇಲೆ ಏನಾದರೂ ಒಂದು ಇದಿರಲಿ, ಯಾರು ವಿನಯ್ ಅವರ ಮೇಲೆ ಏನಾದರೂ ಕೋಪ ಇರಲಿ, ಹಾಗೆ ಮಾಡ್ತಾನೆ ಹೀಗೆ ಮಾಡ್ತಾನೆ ಏನಾದರೂ ಇರಲಿ, ಆದರೆ ಅಳುವಂಥ ಸಂದರ್ಭದಲ್ಲೂ ಕೂಡ ಅವರ ಕಣ್ಣೀರನ್ನು ಒರೆಸ್ತಾರಲ್ವ, ಅದು ನಿಜವಾಗ್ಲೂ ಮಾನವೀಯತೆಯ ಮೌಲ್ಯ ಅಂತ ಹೇಳ್ಬೋದು.